ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ ಬೇಕೇ ಬೇಕು.
ಈಗ ನಾವು ಹಲ್ವಾರು ಅಭ್ಯರ್ಥಿಗಳು ಜೆ ಆರ್ ಎಫ್ ಮಾಡಿಕೊಂಡು ಎಲ್ಲ ಅರ್ಹತೆಯನ್ನು ಪಡ್ಕೊಂಡಿದ್ದೀವಿ. ಇವಾಗ ನಮ್ಮ ಸಮಸ್ಯೆ ಏನಂತಂದರೆ ಗೈಡ್ಶಿಪ್ಗೆ ಸಮಸ್ಯೆ ಆಗಿದೆ. ಯಾಕಂದರೆ ತುಂಬ ಜನ ರಿಟೈರ್ಮೆಂಟ್ ಆಗ್ತಿದೆ. ಹಂಗಾಗಿ ನಾವು ತುಂಬ ಪರದಾಡೋಂಥ ಸ್ಥಿತಿ ಬಂದಿದೆ ಈ ದಿನ. ಹೀಗಾಗಿ ಈಗ ಯಾರು ಕಾಯಂ ಪ್ರಾಧ್ಯಾಪಕರಿದ್ದಾರೋ ಅವ್ರಿಗೇನೆ ಒಂದು ಹೆಚ್ಚುವರಿ ಎರಡೆರಡು ಹೆಚ್ಚುವರಿ ಕೊಟ್ರು ನಾವೆಲ್ಲರೂ ಪಿ ಎಚ್ ಡಿಗೆ ಜಾಯ್ನ್ ಆಗ್ಬೋದು ಸರ್. ಈಗ ಅದನ್ನು ನಮ್ಮ ಸಮಸ್ಯೆ ಏನಿದೆ ಅದನ್ನ ಆಲಿಸ್ಕೊಂಡು ಕುಲಪತಿಗಳು ನಮಗೆ ಈಗ ನಮ್ಮ ಸಮಸ್ಯೆಗೆ ಒಂದು ಪರಿಹಾರನ ಸೂಚಿಸಬೇಕಾಗಿದೆ ಸರ್. ಅವರು ನಮ್ಮೆಲ್ರೂ ಅಂತಂದರೆ ಇವಾಗ ಎಲ್ರೂ ಅದನ್ನೇ ನಂಬ್ಕೊಂಡಿರ್ತೀವಿ, ಒಂದು ಪಿ ಎಚ್ ಡಿ ಮಾಡಬೇಕು ಅನ್ನೋ ಆಸೆ ಕನಸುಗಳಿರುತ್ತೆ. ಹಾಗಾಗಿ ಇವ್ರು ಹೆಚ್ಚುವರಿ ಕೊಟ್ಟರೆ ಏನೂ ತೊಂದರೆ ಇಲ್ಲ ಸರ್. ಅದರಿಂದ ಇವರು ಕೊಡಬಹುದು ಅಂತ ನಾವು ಸರ್. ಈ ಹಿಂದೆ ಇದ್ದಂತಹ ಕುಲಪತಿಗಳು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಹನ್ನೆರಡು ಹದಿನೈದು ಹಿಂಗೆಲ್ಲ ಕೊಟ್ಟಿದ್ದಾರೆ. ಇದರಲ್ಲಿ ಈಗ ಹಿಂದೆ ಹನ್ನೆರಡು ಇತ್ತು, ಅದನ್ನು ತೆಗ್ದು ಈಗ ಈ ಕುಲಪತಿಗಳು ಎಂಟಕ್ಕೆ ತಂದು ನಿಲ್ಲಿಸಿದ್ದಾರೆ. ಅದನ್ನು ನಮಗೆ ಒಂದು ಹೆಚ್ಚುವರಿ ಒಂದು ನಾಲ್ಕು ಕೊಟ್ಟರೆ ಏನೂ ತೊಂದರೆ ಆಗಲ್ಲ ಅಂತ ನನ್ನ ಅಭಿಪ್ರಾಯ ಸರ್. ಎಲ್ಲ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಇವರು ನಮಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ಮನವಿ ಮಾಡ್ತಾ ಇದ್ದೀನಿ.
ಅಲ್ಲ, ಒಬ್ಬರು ಹೆಣ್ಮಕ್ಳು ಹಿಂದೆ ಎಲ್ಲ ಓದೋದೇ ಕಷ್ಟ ಆಗ್ತಿತ್ತು. ಇವತ್ತು ಓದಿ ಇಷ್ಟೆಲ್ಲ ಅವಕಾಶ ವಂಚಿತವಾಗಿ ಬಂದಿದ್ದೀ ನಿಂತಿದ್ದೀರಾ.
ಹೌದು ಸರ್, ನಾವು ಹೌದು
ಸೊ ಓದ್ಕೊಂಡು ಇದಕ್ಕೂ ಯಾಕೆ ಅವರು ತಡೆ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ?
ಸರ್, ನಾವು ತುಂಬ ಬಾರಿ ಮನವಿ ಮಾಡಿದ್ದೀವಿ ಸರ್. ನಾವು ಗ್ರಾಮೀಣ ಪ್ರದೇಶದಿಂದ ಬಂದಿರೋಂತಹ ಹೆಣ್ಮಕ್ಳು, ನಮಗೂ ಆಸೆಗಳಿದೆ ಒಂದು ಉನ್ನತ ವ್ಯಾಸಂಗ ಮಾಡಬೇಕು ಅಂತ. ಇವರು ಅದನ್ನೆಲ್ಲ ಮನಗಂಡ್ಕೊಂಡು ನಮಗೆ ಒಂದು ಅವಕಾಶ ಮಾಡಿಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನಮ್ಮ ಅಭಿಪ್ರಾಯ ಸರ್.
ಯಾಕೆ ಅಷ್ಟೊಂದು ಬೇಜವಾಬ್ದಾರಿತನ ಅಂತ?
ಸರ್ ಅದನ್ನು ನಮ್ಗೆ ಗೊತ್ತಾಯ್ತಿಲ್ಲ ಸರ್. ತುಂಬ ಬಾರಿ ನಾವು ಮನವಿ ಮಾಡಿದ್ದೀವಿ, ಎಲ್ಲ ಸಹ ಅವ್ರನ್ನ ಮನವೊಲ್ಸೋಕೆ ಪ್ರಯತ್ನ ಮಾಡಿದ್ದೀವಿ. ಆದರೂ ಸಹ ಅವರು ನಮಗೆ ಸರಿಯಾದ ರೀತಿಯಲ್ಲಿ ಪರಿಹಾರ ಸೂಚಿಸೋದ್ರಲ್ಲಿ ವಿಫಲ ಆಗ್ತಾ ಇದ್ದಾರೆ ಸರ್ ನಮಗೆ.
ಸ್ಪಂದಿಸ್ತಾ ಇಲ್ಲ. ಮುಂದೆ ನಿಮ್ಮ ನಿಲುವೇನು?
ಸರ್ ನಾವು ಹೋರಾಟ ಮಾಡ್ತೀವಿ, ನಮಗೆ ನ್ಯಾಯ ಬೇಕು ಸರ್, ನ್ಯಾಯ ಕೊಡ್ಬೋದು. ಅದು ವಿ ವಿ ಸಿ ಮನಸ್ಸು ಮಾಡಿದ್ರೆ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆ ಇದೆ ಸರ್. ಅವ್ರು ಮನ್ಸು ಮಾಡಿದ್ರೆ ಸಾಧ್ಯತೆ ಎಲ್ಲ ಇದೆ ಸರ್. ಹಿಂದೆ ಇದ್ದಂಥ ವಿ ಸಿಗಳು ಮಾಡಿದಾರಲ್ಲ, ಹಾಗಾಗಿ ಇವರು ಮಾಡ್ಬೋದು ಸರ್.
ತಮ್ಮ ಹೆಸರು?
ರೋಜಾ ಎಸ್.
ಏನು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಕಳೆದ ನಾಲ್ಕು ಏನು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಕಳೆದ ನಾಲ್ಕು ವರ್ಷಗಳ ನಾಲ್ಕು ತಿಂಗಳ ಹಿಂದೆ ಪಿ ಎಚ್ ಡಿ ಪ್ರವೇಶಾತಿ ಪರೀಕ್ಷೆಯನ್ನು ನಡೆಸಿದ್ರು. ಆ ಪಿ ಎಚ್ ಡಿ ಪ್ರವೇಶ ಪರೀಕ್ಷೆಯಲ್ಲಿ ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ಆ ಒಂದು ಪ್ರವೇಶ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಆ ಪ್ರವೇಶವನ್ನು ಪಡೆದುಕೊಳ್ಳಲಿಕ್ಕೆ ಅರ್ಹರಾಗಿದ್ದಾರೆ. ಆದರೆ ಮೈಸೂರು ವಿಶ್ವವಿದ್ಯಾನಿಲಯದ ಆಡಳಿತ ವರ್ಗ ಇವತ್ತಿನವರೆಗೂ ಕೂಡ ಪಿ ಎಚ್ ಡಿ ಮಾಡಲಿಕ್ಕೆ ಪ್ರವೇಶ ಪರೀಕ್ಷೆಯನ್ನು ನಡೆಸಿ ಆ ಪಿ ಎಚ್ ಡಿ ಪ್ರವೇಶ ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ಪ್ರವೇಶವನ್ನು ಕಲ್ಪಿಸುವಲ್ಲಿ ಏನು ವಿಫಲರಾಗಿದ್ದಾರೆ ಅಂತ ಹೇಳ್ತಾ ಇರ್ತೀವಿ. ಜೊತೆಗೆ ನಮ್ಮ ಬೇಡಿಕೆ ಏನಂತ ಹೇಳಿದ್ರೆ, ಈಗ ಇರುವಂಥ ಮಾರ್ಗ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕಾಯಂ ನೌಕರರ, ಕಾಯಂ ಪ್ರೊಫೆಸರ್ಸ್ಗಳ, ಅಧ್ಯಾಪಕರ ಕೊರತೆ ಎದ್ದಾಗಿರೋ ಹೆಚ್ಚು ಕಾಣ್ತಾ ಇರೋದ್ರಿಂದ ನಾವುಗಳು ಆ ಪ್ರೊಫೆಸರ್ಸ್ಗಳಿಗೆ ಹೆಚ್ಚುವರಿಯಾಗಿ ಮಾರ್ಗದರ್ಶನವನ್ನು ನೀಡಲಿಕ್ಕೆ ಅನುಮತಿಯನ್ನು ಕೊಟ್ಟರೆ ಇಷ್ಟು ಜನರಿಗೆ ಪಿ ಎಚ್ ಡಿಯನ್ನು ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಆ ಜೊತೆಗೆ ಮೈಸೂರು ವಿಶ್ವವಿದ್ಯಾನಿಲಯ ಏನು ನೂರ ಒಂಬತ್ತು ವರ್ಷಗಳ ಇತಿಹಾಸ ಇದೆ, ಅದು ಸಂಶೋಧನೆಯಲ್ಲಿ ಹೆಚ್ಚು ಪ್ರಾತಿನಿಧ್ಯವನ್ನು ಪಡ್ಕೊಳ್ಳುತ್ತೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದೀವಿ. ಕಳೆದ ನಾಲ್ಕು ತಿಂಗಳಿಂದ ಏನು ಪರೀಕ್ಷೆಯ ಫಲಿತಾಂಶ ಬಂದು ನಾಲ್ಕು ತಿಂಗಳಿಂದ ನಾವು ಕುಲಪತಿಗಳಿಗೆ, ಕುಲಸಚಿವರಿಗೆ, ಪರೀಕ್ಷಾಂಗ ಕುಲಸಚಿವರಿಗೆ ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಭೇಟಿ ನೀಡ್ತಾ ಇದ್ರು ಕೂಡ ಯಾವುದೇ ರೀತಿಯಾದಂಥ ಒಂದು ವಿದ್ಯಾರ್ಥಿ ಪರ ತೀರ್ಮಾನವನ್ನು ಕೈಗೊಳ್ಳದೆ ನಾನು ಮಾಡಲ್ಲ, ನಾನು ಯು ಜಿ ಸಿ ನಿಯಮವನ್ನು ಮೀರಲ್ಲ ಅಂತ ಹೇಳ್ತಾರೆ. ನೀವು ಯು ಜಿ ಸಿ ನಿಯಮವನ್ನು ಮೀರಲ್ಲ, ಪ್ರೊಫೆಸರ್ಸ್ಗಳಿಗೆ ಗೈಡ್ಶಿಪ್ ಕೊಡಲಿಕ್ಕೆ ಯು ಜಿ ಸಿ ನಿಯಮವನ್ನು ಮೀರಲ್ಲ ಅಂತ ಮಾತಲ್ಲಿ ಹೇಳ್ತೀರಿ. ಆದರೆ ನೀವು ನಡೆಸಿರುವಂಥ ಪ್ರವೇಶ ಪರೀಕ್ಷೆಯ ನಿಯಮವೂ ಕೂಡ ಯು ಜಿ ಸಿ ಅಂಡರಲ್ಲಿ ನಡೆದಿಲ್ಲ. ಯಾಕೆಂದರೆ ಯಾವುದೇ ಒಂದು ಪರೀಕ್ಷೆ ನಡೆದಾಗ ಪ್ರವೇ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳ ಏನು ಉತ್ತರಗಳಿರ್ತವೋ ಅದನ್ನು ನೀವು ಕೀ ಆನ್ಸರ್ಸ್ನ ಬಿಡಬೇಕಾಗಿತ್ತು. ಆ ಕೀ ಆನ್ಸರ್ಸ್ನ ಮೊದಲನೇದಾಗಿ ಬಿಟ್ಟಿಲ್ಲ. ಒ ಎಮ್ ಆರ್ಗಳ ಒಂದು ಪ್ರತಿಯನ್ನು ವಿದ್ಯಾರ್ಥಿಯ ಪ್ರತಿ ಅಂತೇಳಿ ಒ ಎಮ್ ಆರ್ ಶೀಟನ್ನು ವಿದ್ಯಾರ್ಥಿಗಳಿಗೆ ನೀಡಬೇಕಾಗಿತ್ತು. ಆ ವಿದ್ಯಾರ್ಥಿಯ ಪ್ರತಿಯನ್ನು ಕೂಡ ನೀವು ನೀಡದೇನೆ ಯಾವುದೋ ಒಂದು ಎರಡು ರೂಪಾಯಿಯ ಒಂದು ಶೀಟನ್ನು ನೀವು ಕೊಟ್ಟು ಆ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳಿಗೆ ಒ ಎಮ್ ಆರ್ ಪ್ರತಿಯನ್ನು ನೀಡಿಲ್ಲ. ಜೊತೆಗೆ ಯಾವುದೇ ಒಂದು ಒ ಎಮ್ ಆರ್ ಪತ್ರಿಕೆಯು ಡಿಜಿಟಲ್ ಎವ್ಯಾಲ್ಯೂಯೇಷನ್ ಆಗಬೇಕು. ಇವರು ಎಲ್ಲ ಒ ಎಮ್ ಆರ್ ಪತ್ರಿಕೆಗಳನ್ನು ಕೈಯಲ್ಲಿ ಎವ್ಯಾಲ್ಯೂಯೇಟ್ ಮಾಡಿ ವಿದ್ಯಾರ್ಥಿಗಳಿಗೆ ಮೋಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಈ ಒಂದು ನಡೆ, ಈ ಎಲ್ಲ ಆಡಳಿತ ವರ್ಗದವರ ನಡೆ ವಿದ್ಯಾರ್ಥಿಗಳಲ್ಲಿ ಅನುಮಾನಾಸ್ಪದವನ್ನು ಉಂಟು ಮಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ನೇರವಾಗಿ ಈ ಒಂದು ವಿಚಾರಗಳಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅಂತ ಗೊತ್ತಿಲ್ಲ. ದಯಮಾಡಿ ವಿದ್ಯಾರ್ಥಿಗಳ ಈ ಒಂದು ಬೇಡಿಕೆಗೆ ಸ್ಪಂದಿಸಿ ನಮಗೆ ಹೆಚ್ಚುವರಿ ಅವಕಾಶವನ್ನು ನೀಡಿ ವಿದ್ಯಾರ್ಥಿಗಳು ಸಂಶೋಧನೆಯನ್ನು ಕೈಗೊಳ್ಳಲು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಕುಲಪತಿಗಳಲ್ಲಿ ಬೇಡಿಕೆಯನ್ನು ಇಟ್ಟಿದ್ದೀವಿ.
ನೀವು ಕುಲಪತಿಗಳಲ್ಲಿ ಮನವಿ ಮಾಡಿದ್ರೆ ಹಿಂದೆ ಈ ತರ ಸಮಸ್ಯೆ ಇದೆ,
ಖಂಡಿತ ಸರ್, ಕುಲಪತಿಗಳಿಗೆ ಮನವಿ ಮಾಡಿದ್ದೀವಿ, ಕುಲ ಸಚಿವರಿಗೆ ಮನವಿ ಮಾಡಿದ್ವಿ. ಈ ಒಂದು ವಿಚಾರವಾಗಿ ನಾವು ಉಸ್ತುವಾರಿ ಸಚಿವರ ಗಮನಕ್ಕೂ ತಂದು ಉಸ್ತುವಾರಿ ಮಿನಿಸ್ಟರು ದೂರವಾಣಿಯ ಮೂಲಕ ನಿಮಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಹಣಕಾಸಿನ ತೊಂದರೆ ಆದರೆ ನಾನು ನೋಡ್ಕೊಡ್ತೀನಿ, ವಿದ್ಯಾರ್ಥಿಗಳ ಪರವಾಗಿ ಅವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ಈ ದೂರವಾಣಿ ಮೂಲಕ ಹೇಳಿದಾಗ ಹೌದು ಅಂತ ಇವರು ಒಪ್ಕೊಂಡು ಅದರ ನಂತರ ದಿನಗಳಲ್ಲಿ ಯಾವುದೇ ರೀತಿಯಾದಂಥ ಒಂದು ವಿಚಾರವನ್ನು ಕೈಗೆತ್ತಿಕೊಳ್ಳದೆ ವಿದ್ಯಾರ್ಥಿಗಳಿಗೆ ಮೋಸವನ್ನು ಮಾಡ್ತಾ ಇದ್ದಾರೆ ಸರ್.
ಮತ್ತೆ ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ ತೋರಿಸ್ತಾ ಇದ್ದಾರೆ?
ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಎಲ್ಲಿ ಈ ಒಂದು ವಿದ್ಯಾ ವಿಶ್ವವಿದ್ಯಾಲಯದಲ್ಲಿ ಅತಿ ಹೆಚ್ಚು ಸಂಶೋಧನೆಯನ್ನು ಕೈಗೊಳ್ತಾ ಇರ್ತಕ್ಕಂಥದ್ದು S C S T O B C ವರ್ಗದ ವಿದ್ಯಾರ್ಥಿಗಳು. ಈ ಒಂದು S C S T O B C ವರ್ಗದ ವಿದ್ಯಾರ್ಥಿಗಳು ಸಂಶೋಧನೆಯನ್ನು ಕೈಗೊಂಡ್ರೆ ಇವ್ರಿಗೆ ಏನು ಹೊಟ್ಟೆ ಉರಿಯೋ ನನಗಂತೂ ಗೊತ್ತಿಲ್ಲ. ಆದರೆ ವಿದ್ಯಾರ್ಥಿಗಳು ಸಂಶೋಧನೆಯನ್ನು ಕೈಗೊಂಡ್ರೆ ಇಡೀ ವಿಶ್ವವಿದ್ಯಾನಿಲಯಕ್ಕೆ ಹೆಸರು ಬರುತ್ತೆ. ಹಾಗಾಗಿ ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹಲವು ಬಾರಿ ಮನವಿ ಮಾಡಿದ್ದೀವಿ. ಇದನ್ನು ತಿರಸ್ಕರಿಸ್ತಾ ಇದ್ದಾರೆ. ಈಗಲೂ ಕೂಡ ನಮ್ಮ ವಿದ್ಯಾರ್ಥಿಗಳು ಹೋರಾಟ ಮಾಡ್ತಿರ್ತಕ್ಕಂಥ ಜಾಗಕ್ಕೆ ಬಂದು ಯಾವುದೇ ರೀತಿಯಾದಂಥ ಸಕಾರಾತ್ಮಕ ಉತ್ತರವನ್ನು ನೀಡದೆ ಪಲಾಯನ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಇದು ಈಗ ಮುಂದಿನ ದಿನ ನಿಮ್ಮದು ಹೋರಾಟ ಹೆಂಗಿರುತ್ತೆ ಸರ್?
ಖಂಡಿತ ಈ ಒಂದು ವಿಚಾರದಲ್ಲಿ ನಮಗೆ ಸಕಾರಾತ್ಮಕ ಸ್ಪಂದನೆ ಸಿಗದೇ ಇದ್ದರೆ ನಾವು ಅಹೋರಾತ್ರಿ ಧರಣಿಯನ್ನು ನೀಡ್ತೀವಿ. ಇದೇ ಇಪ್ಪತ್ನಾಲ್ಕನೇ ತಾರೀಕು ಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ವಿಶ್ವವಿದ್ಯಾನಿಲಯದ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಇನ್ನೂ ಅಧಿಕ ಸಂಖ್ಯೆಯಲ್ಲಿ ಪಾಲ್ಗೊಂಡು ಮುಖ್ಯಮಂತ್ರಿಗಳ ವಿಚಾರಕ್ಕೆ ನಾವು ಗಮನವನ್ನು ತಂದು ಆ ದಿನವೂ ಕೂಡ ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ತಮ್ಮ ಹೆಸರು?
ನವೀನ್ ಅಂತ ಸರ್.
ಈ ದಿನ ಮೈಸೂರು ವಿಶ್ವವಿದ್ಯಾನಿಲಯ ಕ್ರಾಫರ್ಡ್ ಭವನ್ ಮುಂದೆ ನಾವೆಲ್ಲ ಪ್ರತಿಭಟನೆ ಕುಂತಿರೋ ಉದ್ದೇಶ, ನಾವೆಲ್ಲ ಈಗ ಏನು ಸಂಶೋಧನಾ ಆಕಾಂಕ್ಷಿಗಳಿದ್ದೀವಿ, ನಮಗೆ ಹೆಚ್ಚುವರಿ ಸೀಟ್ನ ಅವಶ್ಯ, ಇಲ್ಲಿ ಕಾಯಂ ನೌಕರರ ಕೊರತೆ ಇದ್ದು ಸಂಶೋಧನಾಕಾಂಕ್ಷಿಗಳಾದ ನಮಗೆ ಮುಂದಿನ ಉನ್ನತ ವ್ಯಾಸಂಗಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ನಾವು ವಿ ಸಿ ಅವ್ರಿಗೆ ಎಷ್ಟು ಬಾರಿ ಮನವಿ ಮಾಡಿದ್ರು ಅವರು ಯಾವುದೇ ರೀತಿಯ ಸಕಾರಾತ್ಮಕ ಸ್ಪಂದನೆಯನ್ನು ನೀಡ್ತಾ ಇಲ್ಲ. ನಮಗೆ ಅವರು ಕೇಳಿದ್ರೆ ಎಲ್ಲದಕ್ಕೂ ಉಡಾಫೆ ಉತ್ತರನ ನೀಡ್ತಾ ಇದ್ದಾರೆ. ಮತ್ತು ನಾ ಈಗಾಗಲೇ ನಾವು ತಿಳಿದಿರೋ ಪ್ರಕಾರ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕಾಯಂ ಬೋಧಕರ ಸಮಸ್ಯೆ ಇದ್ರಿಂದ ಕೆಲವೊಂದು ಮೈಸೂರು ವಿಶ್ವವಿದ್ಯಾಲಯ ಮಾನಸ ಗಂಗೋತ್ರಿಯ ಏನು social inclusion centre for social inclusion ಅನ್ನೋ ಒಂದು ಸ ಅಲ್ಲಿಂದ ಇರ್ತಕ್ಕಂಥ ಕೆಲವು ಪ್ರಾಧ್ಯಾಪಕರುಗಳು ಇಲ್ಲಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಸ್ವತಃ ತಾವೇ ನಾವು ಇಲ್ಲಿ ಬಂದು ನಾವು ವಿದ್ಯಾರ್ಥಿಗಳಿಗೆ ಸ್ವಇಚ್ಛೆಯಿಂದ ವಿದ್ಯಾರ್ಥಿಗಳಿಗೆ ಸ್ವಇಚ್ಛೆಯಿಂದ ನಾವು ಮಾರ್ಗದರ್ಶನ ನೀಡ್ತೀವಿ. ನಮಗೆ ಅರ್ಜಿ ಅವರು ಎಲಿಜಿಬಲ್ ಇದೆ, ಅವ್ರಿಗೆ ಎಲಿಜಿಬಲ್ ಇದ್ದರು ಮಾರ್ಗದರ್ಶನ ಮಾಡೋಕ್ಕೆ ಎಲಿಜಿಬಲ್ ಇದ್ದರು ಅವರು ಅವ್ರಿಗೆ ಪರ್ಮಿಷನ್ ಕೊಡ್ತಾ ಇಲ್ಲ ವಿ ಸಿ ಅವರು. ಅವ್ರಿಗೆ ಅಂತಹ ಅರ್ಜಿ ಸಲ್ಲಿಸಿದಂತಹ ಸಹ ಪ್ರಾಧ್ಯಾಪಕರುಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಲ್ಲಿ ಸುಮಾರು ಒಂದು ಹನ್ನೆರಡರಿಂದ ಹದಿನೈದು ಜನಕ್ಕೆ ಅವಕ ವಿದ್ಯಾರ್ಥಿಗಳಿಗೆ ಅವಕಾಶ ಆಗಿದೆ, ಸಂಶೋ ಅವಕಾಶ ಆಗುತ್ತೆ ಸಂಶೋಧನಾ ಆಕಾಂಕ್ಷಿಗಳಿಗೆ. ಇವರು ಕಾಯಂ ನೌಕರರ ಕೊರತೆ ಜೊತೆಗೆ ಇಂಥ ಕೆಲಸಗಳು ಮಾಡದೆ ಒಂದಷ್ಟು ಎಲ್ಪ್ ಆಗುತ್ತೆ. ಇವು ಹೆಚ್ಚುವರಿ ಪರ್ಮಿಷನ್ ಜೊತೆಗೆ ಇದನ್ನು ಕೂಡ ಅವ್ರು ಮಾಡಬೇಕು. ನಂತರದಲ್ಲಿ ಇನ್ನೊಂದು ವಿಷಯ ಏನಂತಂತಂದರೆ, ಕೆಲವೊಂದು ಪ್ರಾಧ್ಯಾಪಕರುಗಳು ಈಗಾಗಲೇ ಏನು ನಿವೃತ್ತಿ ಅಂಚಿನಲ್ಲಿ ಇದ್ದಾರೆ. ಅವರು ಇದುವರೆಗೂ ಅವರು ಗೈಡ್ಶಿಪ್ಪನ್ನ ತಗೊಂಡಿಲ್ಲ. ಯಾವುದೇ ವಿದ್ಯಾರ್ಥಿಗಳಿಗೆ ನಾನು ಗೈಡ್ಶಿಪ್ ಕೊಡಲ್ಲ ನಾನು ಅಂತ ಹೇಳ್ತಾ ಇದ್ದಾರೆ. ಅಂತಹ ಹೇಳ್ತಕ್ಕಂತಹ ಪ್ರಾಧ್ಯಾಪಕರುಗಳಿಗೆ ವಿಶ್ವವಿದ್ಯಾನಿಲಯ ಆಡಳಿತ ವರ್ಗ ಕೆಲವೊಂದು ಅವರಿಗೆ ವಿಚಾರಗಳನ್ನು ತಿಳಿಸಿ ಅವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಮನದಟ್ಟು ಮಾಡಿ ವಿಶ್ವವಿದ್ಯಾನಿಲಯದ ಕಾಯಂ ಬೋಧಕರ ಕೊರತೆ ಎದುರಾಗಿರೋದ್ರಿಂದ ಅವ್ರುಗಳಿಗೆ ತಿಳಿಸಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಯಾರ್ಯಾರು ಸಂಶೋಧನಾ ಆಕಾಂಕ್ಷಿಗಳಿಗಿದೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅವ್ರ ಮುಖಾಂತರನು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬ್ರದರ್. ನನ್ನ ಹೆಸರು ರೋಹನ್ ಹೊಂಗ್ನೂರು, ಗಾಂಧಿ ಭವನ, ಮೈಸೂರು ವಿಶ್ವವಿದ್ಯಾನಿಲಯ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಬಡ ವಿದ್ಯಾರ್ಥಿಗಳ ವಿರೋಧಿ ವಿಸಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?